ಪಶ್ಚಿಮ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ನಾನು ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಜೆಡಿಎಸ್ ವರಿಷ್ಠರ ಅನುಮತಿಯಿಂದ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದು, ಟಿಕೆಟ್ ನೀಡದೇ ಇದ್ದರೆ ಸ್ವತಂತ್ರನಾಗಿ ನಿಲ್ಲುವೆ ಎಂದು ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಬೋಧಕ ಮತ್ತು ಬೋಧಕೇತರ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಎಂಪಿ ಕರಬಸಪ್ಪ ಹೇಳಿದ್ದಾರೆ.
ನಿವೃತ್ತ ಪ್ರಾಂಶುಪಾಲನಾಗಿದ್ದು, ಪಶ್ಚಿಮ ಶಿಕ್ಷಕರ ಕ್ಷೇತ್ರದ ಮಾಡಿಕೊಳ್ಳಲು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನಾನು ಜೆ ಡಿ ಎಸ್ ಪಕ್ಷದ ಆಕಾಂಕ್ಷಿಯಾಗಿದ್ದು, ಜೆ ಡಿ ಎಸ್ ವರಿಷ್ಠರಾದ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರನ್ನ, ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿಯವರನ್ನ ಹಾಗೂ ಮೊನ್ನೆ ತಾನೇ ನೂತನವಾಗಿ ರಾಜ್ಯಾಧ್ಯಕ್ಷರಾದಂಥ ಸಿ ಎಂ ಇಬ್ರಾಹಿಂರನ್ನ ಈ ತಿಂಗಳು ಹದಿನೇಳನೇ ತಾರೀಕು ಭೇಟಿ ಮಾಡಿ ನನ್ನ ಮನವಿ ಹಾಗೂ ಪರಿಚಯದ ಪತ್ರಗಳನ್ನೆಲ್ಲ ಅವರಿಗೆ ಕೊಟ್ಟು ನನಗೆ ಜೆ ಡಿ ಎಸ್ ವತಿಯಿಂದ ನಿಲ್ಲಲಿಕ್ಕೆ, ಪಕ್ಷದ ವತಿಯಿಂದ ನಿಲ್ಲಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಅವ್ರನ್ನ ಕೋರಿದ್ದೇನೆ.
karwar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಜರುಗಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಅಖಿಲ ಕರ್ನಾಟಕ ಖಾಸಗಿ ಅನುದಾನಿತ ಶಾಲೆಗಳ ಮತ್ತು ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘವನ್ನ ಸ್ಥಾಪಿಸಿ ಅದರ ಮುಖಾಂತರ ತಮ್ಮ ಹೋರಾಟವನ್ನ ಪ್ರಾರಂಭಿಸಲಾಗಿದೆ. ವೃತ್ತಿಯಲ್ಲಿರುವಾಗ ಮೂರು ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸಮಯಾಭಾವದಿಂದ ಸಂಪೂರ್ಣವಾಗಿ ಚುನಾವಣೆಯಲ್ಲಿ ತೊಡಗಿಸಿಕೊಳ್ಳುವಲ್ಲಿ ವಿಫಲನಾಗಿ ಪರಾಜಿತನಾಗಿದ್ದೇನೆ. ಈಗ ನಿವೃತ್ತಿಯಾಗಿರುವುದರಿಂದ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳುತ್ತೇನೆ. ಸದ್ಯ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಬೋಧಕ ಮತ್ತು ಬೋಧಕೇತರ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷ, ರಾಜ್ಯ ಪ್ರಾಂಶುಪಾಲರ ಸಂಘದ ಉಪಾಧ್ಯಕ್ಷ ಹಾಗೂ ವಿವಿಧ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ. ಆಪ್ತರ ಅಪೇಕ್ಷೆಯ ಮೇರೆಗೆ ಪಶ್ಚಿಮ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ. ಶಿಕ್ಷಕ ಇಲಾಖೆಯಲ್ಲಿನ ಸಮಸ್ಯೆಗಳ ಬಗ್ಗೆ ಅಪಾರವಾದ ಅರಿವಿದ್ದು, ಈಗಾಗಲೇ ಸಂಘಟನೆಗಳ ಮೂಲಕ ಹೋರಾಟಗಳಲ್ಲಿ ಭಾಗಿಯಾಗಿರುವುದರಿಂದ ಮುಂದಿನ ದಿನಗಳಲ್ಲಿ ಆ ಸಮಸ್ಯೆಗಳ ಬಗ್ಗೆ ಪರಿಹಾರ ಕಂಡುಕೊಳ್ಳಲು ಪ್ರಯತ್ನಿಸುತ್ತೇನೆ. ಇನ್ನೂ ಹೆಚ್ಚು ಸೇವೆ ಮಾಡಲು ಶಿಕ್ಷಣ ಕ್ಷೇತ್ರದ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಶಿಕ್ಷಣ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಶಿಕ್ಷಕರುಗಳು ನನಗೆ ಬೆಂಬಲ ನೀಡುತ್ತಾರೆನ್ನುವ ವಿಶ್ವಾಸವಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ನಿವೃತ್ತ ಶಿಕ್ಷಕ ಜಿಎಂ ಕುಮ್ಮೂರ್, ಚಂದ್ರಪ್ಪ ಹುರುಳಿ, ಚೆನ್ನಬಸಪ್ಪ ಮಧ್ಯಾಹ್ನದ, ಎನ್ಎಸ್ ಗಡದ, ಗುರುಶಾಂತಯ್ಯ ಬಿಳಗಿ, ಸಚಿನ್ ದೊಡ್ಮನಿ ಹಾಗೂ ಇನ್ನಿತರರು ಇದ್ದರು. ಕಳೆದ ಹತ್ತು ದಿನಗಳಿಂದ ಅಂಕೋಲಾ ಬೊಬ್ರುವಾಡದಲ್ಲಿ ಜನರಿಗೆ ಕೀಟಲೆ ಕೊಡುತ್ತಿರುವ ಮಂಗನನ್ನ ಅರಣ್ಯ ಇಲಾಖೆಯವರು ಕೊನೆಗೂ ಹಿಡಿದಿದ್ದು, ಇದರಿಂದಾಗಿ ಜನರು ನಿಟ್ಟುಸಿರು ಬಿಡುವಂತಾಗಿದೆ. ಅಂಕೋಲಾ ಬಬ್ರುವಾಡದಲ್ಲಿ ಗುಂಪಿನಿಂದ ಹೊರಬಿದ್ದ ಮಂಗವೊಂದು ಹುಚ್ಚಾಟ ನಡೆಸಿ ಕಳೆದ ಹತ್ತು ದಿನಗಳಿಂದ ಮರದಿಂದ ಮರಕ್ಕೆ ಹಾರುತ್ತಾ ಕನಿಷ್ಠ ಹತ್ತು ಜನರಿಗೆ ಕಚ್ಚಿ ಗಾಯಗೊಳಿಸಿತ್ತು.
ಅರಣ್ಯ ಇಲಾಖೆಯವರು ಮಂಗವನ್ನ ಹಿಡಿಯಲು ಹರಸಾಹಸ ಪಟ್ಟರೂ ಮಂಗ ಕೈಗೆ ಸಿಗುತ್ತಿರಲಿಲ್ಲ. ಉರಗ ಸ್ನೇಹಿ ಮಹೇಶ್ ನಾಯ್ಕ್, ಉರಗ ತಜ್ಞ ಅಶೋಕ್ ನಾಯ್ಕ್ ತದಡಿ ಮತ್ತು ಅರಣ್ಯ ಇಲಾಖೆಯವರು ಶತಾಯಗತಾಯ ಹಿಡಿಯಲೇಬೇಕೆಂದು ಪ್ರಯತ್ನಪಟ್ಟರೂ ಮಂಗವನ್ನ ಹಿಡಿಯಲು ಸಾಧ್ಯವಾಗುತ್ತಿರಲಿಲ್ಲ. ಕೊನೆಗೆ ಅರಣ್ಯ ಇಲಾಖೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ನಾವಿ ಅವರ ಮಾರ್ಗದರ್ಶನದಲ್ಲಿ ಅರವಳಿಕೆಯ ಔಷಧಿ ನೀಡಿ ಮಂಗವನ್ನ ಹಿಡಿಯಲಾಯಿತು. ತದನಂತರ ಅದನ್ನ ಕಾಡಿಗೆ ಬಿಟ್ಟು ಬರಲಾಗಿದೆ.
ದಿನದಿಂದ ದಿನಕ್ಕೆ ಕರಾವಳಿಯಲ್ಲಿ ತಾಪಮಾನ ಹೆಚ್ಚುತ್ತಿದ್ದು, ಬಿಸಿಲ ಬೇಗೆಗೆ ಜನ ಹೈರಾಣಾಗುತ್ತಿದ್ದಾರೆ. ಹೀಗಾಗಿ ತಂಪು ಪಾನೀಯ, ಎಳನೀರಿಗೆ ಎಲ್ಲೆಡೆ ಜನ ಮೊರೆ ಹೋಗುತ್ತಿದ್ದಾರೆ.
ಬಿಸಿಲ ಬೇಗೆಯಿಂದಾಗಿ ಕರಾವಳಿಯಲ್ಲಿ ದಾಹ ಹೆಚ್ಚುತ್ತಿದ್ದು, ಗೋಕರ್ಣ ಪ್ರವಾಸಿ ತಾಣದಲ್ಲಿ ಎಳನೀರು, ತಂಪು ಪಾನೀಯಕ್ಕೆ ಪ್ರವಾಸಿಗರು ಮೊರೆ ಹೋಗುತ್ತಿದ್ದಾರೆ. ಬಹುತೇಕ ಅಂಗಡಿಗಳಲ್ಲಿ ತಂಪು ನೀರಿನ ಬಾಟಲ್, ವಿವಿಧ ತರಹದ ತಂಪು ಪಾನೀಯಗಳ ಭರಾಟೆ ಜೋರಾಗಿದೆ. ಕಳೆದ ಎರಡು ವರ್ಷಗಳಿಂದ ಕೋವಿಡ್ ಪರಿಣಾಮ ಬೇಸಿಗೆಯನ್ನೇ ಆಶ್ರಯಿಸಿ ನಡೆಯುವ ತಂಪು ಪಾನೀಯಗಳು, ಐಸ್ ಕ್ರೀಂ, ಜ್ಯೂಸ್ ಅಂಗಡಿಗಳು ವ್ಯಾಪಾರವಿಲ್ಲದೆ ಕಂಗಾಲಾಗಿದ್ದರು. ಈ ವರ್ಷ ಬೇಸಿಗೆ ತಾಪದ ಜೊತೆ ವ್ಯಾಪಾರ ನಿರೀಕ್ಷೆ ಇಟ್ಟುಕೊಂಡಿದ್ದು, ಇನ್ನೊಂದು ತಿಂಗಳ ಅವಧಿಯಲ್ಲಿ ವ್ಯಾಪಾರ ವಹಿವಾಟು ನಡೆಯುವ ಆಶಯವನ್ನ ಹೊಂದಿದ್ದಾರೆ. ಬಹುತೇಕ ಸ್ಥಳೀಯರು, ಪ್ರವಾಸಿಗರು ಸುಡುಬಿಸಿಲಿಗೆ ಎಳನೀರು ಕುಡಿಯುವತ್ತ ಮುಖ ಮಾಡಿದ್ದು, ಸಿಯಾಳ ಎಂದೇ ಕರೆಯುವ ಎಳನೀರಿಗೆ ಬಹು ಬೇಡಿಕೆ ಬಂದಿದೆ. ಆದರೆ ಕಳೆದ ಹಲವು ವರ್ಷಗಳಿಂದ ಈ ಭಾಗದಲ್ಲಿ ತೆಂಗಿಗೆ ನುಷಿ ರೋಗ ಮತ್ತಿತರ ಕಾರಣದಿಂದ ಸ್ಥಳೀಯರ ರುಚಿಕರ ಎಳನೀರು ಸಿಗದೆ ಅಭಾವ ಉಂಟಾಗಿದ್ದು, ಶಿವಮೊಗ್ಗ ಜಿಲ್ಲೆಯಿಂದ ಇಲ್ಲಿನ ವಿವಿಧ ಅಂಗಡಿಗಳಿಗೆ ಎಳನೀರು ಪೂರೈಕೆಯಾಗುತ್ತಿದೆ. ಈ ಮೊದಲು ವಾರಕ್ಕೆ ಎರಡು ಲೋಡ್ ಬರುತ್ತಿತ್ತು. ನಂತರ ಬೇಡಿಕೆ ಎರಡರಷ್ಟಾಗಿದ್ದು, ಆದರೆ ಅಧಿಕ ಸಂಖ್ಯೆಯಲ್ಲಿ ಸಿಗದೆ ಕೊರತೆ ಉಂಟಾಗುತ್ತಿದೆ. ಒಂದು ಕಾಯಿಗೆ ನಲವತ್ತು ರೂಪಾಯಿವರೆಗೂ ಮಾರಾಟವಾಗುತ್ತಿದ್ದು, ಅದೆಷ್ಟೇ ಹಣವಿರಲಿ ನಮ್ಮ ದೇಹ ತಂಪಾಗಿಸಿ ಆರೋಗ್ಯ ಸಮತೋಲನವಾಗಲಿ ಎನ್ನುತ್ತಾ ಜನರು ಖರೀದಿಯಲ್ಲಿ ತೊಡಗಿದ್ದಾರೆ. ಹಿಂದೆಲ್ಲ ಬೇಸಿಗೆ ಬಂತೆಂದರೆ ರಾಗಿ ನೀರು ಹೆಚ್ಚಾಗಿ ಬೀದಿ ಗೂಡಂಗಡಿಗಳಲ್ಲಿ ಸಿಗುತ್ತಿತ್ತು. ರಾಗಿ, ಬಿಳಿ ಎಳ್ಳು ಅರೆದು ಬೆಲ್ಲ ಸೇರಿಸಿ ತಂಪು ನೀರು ಮಾಡಿ ಕುಡಿಯುತ್ತಿದ್ದ ಕಾಲವನ್ನ ಕೆಲವರು ನೆನಪಿಸಿಕೊಳ್ಳುತ್ತಿದ್ದು, ಈಗ ಅವು ಅಷ್ಟಾಗಿ ಸಿಗುತ್ತಿಲ್ಲ. ಆದ್ರೆ ಅದೇ ಗೂಡಂಗಡಿಗಳಲ್ಲಿ, ಚಹಾ ಅಂಗಡಿಗಳಲ್ಲಿ ಕೇಳಿದ್ರೆ ರೆಡಿಮೇಡ್ ಕೆಮಿಕಲ್ ಮಿಕ್ಸ್ ಇರುವ ಪಾನೀಯ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಫ್ರಿಜ್ನಿಂದ ತೆಗೆಸಿ ತೋರಿಸುವ ಕಾಲಕ್ಕೆ ಬದಲಾಗಿ ಬಿಟ್ಟಿದೆ. ಸ್ಥಳೀಯವಾಗಿ ಸಿಗುವ ಮುರುಗಲ ಹಣ್ಣು ಉಪಯೋಗಿಸಿ ಕೋಕಂ ನೀರು, ಶರಬತ್ತು ಮಾಡಿಕೊಡುವ ವಿಶೇಷತೆ ಕೆಲವು ಮದುವೆಗಳಲ್ಲಿ ಕಂಡುಬಂದಿದ್ದು ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಮಾವಿನ ಹಣ್ಣುಗಳ ಭರಾಟೆ ತಡವಾಗಿ ಪ್ರಾರಂಭ ಆಗತೊಡಗಿದ್ದು, ಇಲ್ಲೇ ಉಳಿದುಕೊಂಡಿರುವ ವಿದೇಶಿಗರು ಸಹ ವಿಧ ವಿಧ ಮಾವಿನ ಹಣ್ಣುಗಳ ಪಾನೀಯ ಮಾಡಿ ಕುಡಿಯಲು ಸಂತೆ ಸುತ್ತುವುದು ಕಂಡುಬಂದಿದೆ. ಇನ್ನು ಬೀಚ್ಗಳಲ್ಲಿ ಅನಾನಸ್ ಜ್ಯೂಸ್ಗೆ ಬೇಡಿಕೆ ಇದ್ದು, ಅಲ್ಲಲ್ಲಿ ಮಾರಾಟ ಮಾಡುತ್ತಾ ಸೆಕೆಯ ಧಗೆಯ ತೀವ್ರತೆ ಕಡಿಮೆ ಮಾಡಿಕೊಳ್ಳಲು ಸಹಾಯವಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಕ್ಷೌರಿಕರ ಅಂಗಡಿಯನ್ನ ನಿಯಮಬಾಹಿರವಾಗಿ ಬಂಡವಾಳಶಾಹಿಗಳು ನಡೆಸುತ್ತಿದ್ದು, ತಕ್ಷಣ ಅಂತಹ ಅಂಗಡಿಗಳ ಪರವಾನಗಿಯನ್ನ ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿ ಸವಿತಾ ಕ್ಷೌರಿಕ ಸಮಾಜದವರು ನಗರಸಭೆ ಎದುರು ನಡೆಸುತ್ತಿರುವ ಧರಣಿ ಎಂಟನೇ ದಿನಕ್ಕೆ ಮುಂದುವರೆದಿದೆ.
ಹೊರಗಿನ ವ್ಯಕ್ತಿಗಳು ಬಂಡವಾಳ ಹೂಡಿ ಸ್ಥಳೀಯರನ್ನ ದೂರವಿಟ್ಟು ಬೇರೆಯವರನ್ನ ಕೆಲಸಕ್ಕೆ ಇಟ್ಟುಕೊಂಡು ಕ್ಷೌರಿಕ ಅಂಗಡಿ ತೆರೆದಿದ್ದು, ಇದು ತಮ್ಮ ವೃತ್ತಿಗೆ ಹೊಡೆತ ನೀಡಿದೆ ಎಂದು ದಾಂಡೇಲಿಯಲ್ಲಿ ಸವಿತಾ ಸಮಾಜದವರು ನಡೆಸುತ್ತಿರುವ ಧರಣಿ ಶುಕ್ರವಾರ ಎಂಟನೇ ದಿನಕ್ಕೆ ಕಾಲಿರಿಸಿದ್ದು, ಧರಣಿಯನ್ನ ಬೆಂಬಲಿಸಿ ಕೆಲ ರಾಜಕೀಯ ಮುಖಂಡರು, ಸಂಘಟನೆಯವರು ಭಾಗವಹಿಸಿದ್ದಾರೆ. ಸವಿತಾ ಸಮಾಜದವರು ತಮ್ಮ ಕ್ಷೌರಿಕ ಅಂಗಡಿಯನ್ನ ಬಂದ್ ಮಾಡಿ ಧರಣಿ ನಡೆಸುತ್ತಿದ್ದು, ಧರಣಿ ಸ್ಥಳದಲ್ಲೇ ಅಡಿಗೆ ಬೇಯಿಸಿ ಅಲ್ಲಿಯೇ ಊಟ ಮಾಡಿ ಅಲ್ಲಿಯೇ ನಿದ್ರೆ ಮಾಡುತ್ತಾ ಅಹೋರಾತ್ರಿ ಧರಣಿಯನ್ನ ಮುಂದುವರಿಸಿದ್ದಾರೆ. ಪೌರಾಯುಕ್ತರು ನಮ್ಮ ಬೇಡಿಕೆಯಂತೆ ನಿಯಮಬಾಹಿರ ಅಂಗಡಿ ಬಂದ್ ಮಾಡುವುದಾಗಿ ಹೇಳಿದ್ದಾರೆ. ಅವರು ಬಂದ್ ಮಾಡಿದ್ರೆ ನಾವು ಧರಣಿ ಕೈಬಿಡುತ್ತೇವೆ, ಇಲ್ಲವೆಂದರೆ ಶುಕ್ರವಾರದಿಂದ ಹೆಂಡತಿ ಮಕ್ಕಳ ಜೊತೆ ಸೇರಿ ಬಂದು ಧರಣಿಯನ್ನ ಮುಂದುವರಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಧರಣಿ ಸಂದರ್ಭದಲ್ಲಿ ಸವಿತಾ ಸಮಾಜ ಸಂಘದ ಅಧ್ಯಕ್ಷ ವಿಠ್ಠಲ್ ಕಾಳೆ, ಖಜಾಂಚಿ ಶಿವರಾಜ್ ಹಡ್ಪದ್, ಪ್ರಧಾನ ಕಾರ್ಯದರ್ಶಿ ಅನಿಲ್ ಕೊಲ್ಲಾಪುರ್, ಸಹ ಕಾರ್ಯದರ್ಶಿ ಸಂತೋಷ್ ಮಜ್ಗಾಂವ್ಕರ್, ಪ್ರಮುಖರಾದ ಸಂತೋಷ್ ಘೋಡ್ಕೆ, ಶಾಂತಾರಾಮ್ ಕಾಳೆ, ವಾಸು ಬಾರ್ಬರ್, ಮನೋಜ್ ಕುಮಾರ್, ಅರ್ಜುನ್ ಕಾಳೆ, ಸಂತೋಷ್ ಗಂಗಾಧರ್ ಮುಂತಾದವರು ಉಪಸ್ಥಿತರಿದ್ದರು. ಈ ಬಗ್ಗೆ ಮಾತನಾಡಿರುವ ಸವಿತಾ ಸಮಾಜದ ಅಧ್ಯಕ್ಷ ವಿಠ್ಠಲ್ ಕಾಳೆ, ನಾವು ಧರಣಿ ಆರಂಭಿಸಿ ಏಳು ದಿನಗಳೇ ಕಳೆದರೂ ನಮ್ಮ ನ್ಯಾಯಯುತವಾದ ಬೇಡಿಕೆಗಳಿಗೆ ಇದುವರೆಗೆ ಯಾರೂ ಸ್ಪಂದಿಸುತ್ತಿಲ್ಲ. ನಾವು ನಮ್ಮ ಕೆಲಸ ಬಿಟ್ಟು ಧರಣಿಯನ್ನ ನಡೆಸುತ್ತಿದ್ದೇವೆ. ಮುಂದೆ ಅನಾಹುತ ಸಂಭವಿಸಿದ್ರೆ ಅದಕ್ಕೆ ಅಧಿಕಾರಿಗಳೇ ಹೊಣೆಯಾಗಿರುತ್ತಾರೆ ಎಂದು ಎಚ್ಚರಿಸಿದ್ದಾರೆ.
ಧರಣಿ ಮಾಡಿ ಪ್ರತಿದಿನದ ಖರ್ಚು ವೆಚ್ಚ ಪಡೆದುಕೊಳ್ಳುವ ಸಂದರ್ಭ ಬರುತ್ತದೆ, ಎಚ್ಚರಿಕೆ ಇರಲಿ ಅಂತ ಹೇಳಿ ಹೇಳ್ತಾ ಇದ್ದೇವೆ. ಈ ದಿನದವರೆಗೆ ಸುಮಾರು ದಿನಗಳಿಂದ ಸಂಘ ಸಾಲದವರಿಗೆ ಮತ್ತು ಬ್ಯಾಂಕಿನ ಪಿಗ್ಮೆ ಆಗಲಿ ಸಾಲದವರಾಗಲಿ ನಾವು ತುಂಬಲಿಲ್ಲ. ಸುಮಾರು ಒಂದು ತಿಂಗಳಾಗಿದೆ. ನಾವು ಇಲ್ಲೇ ಧರಣಿಯನ್ನು ಹಮ್ಮಿಕೊಂಡು ಏಳು ಎಂಟನೇ ಏಳನೇ ದಿನ ನಡೀತಾ ಇದೆ. ಆದರೆ ನಾವು ಸುಮಾರು ಒಂದು ತಿಂಗಳಿಂದ ಕಮಿಷನರ್ ಅವರಿಗೆ ನಗರಸಭೆಗೆ ಓಡಾಡ್ತಾ ತಿರುಗಾಡ್ತಾ ಇದ್ದೇವೆ. ಒಂದು ವೇಳೆ ನಮಗೆ ಅನ್ಯಾಯವಾದರೆ ಮುಂದಿನ ಪರಿಣಾಮಕ್ಕೆ ಪೌರಾಯುಕ್ತರೇ ಹೊಣೆಗಾರರು ಅಂತೂ ಹೇಳಲಿಕ್ಕೆ ಬಯಸ್ತೇನೆ. ಅವರೇ ಜವಾಬ್ದಾರಿ, ಅವ್ರಿಗೆ ಜವಾಬ್ದಾರಿ.
ಈ ಬಗ್ಗೆ ಮುಂಜಾವು ಡಿಜಿಟಲ್ ಜೊತೆ ಮಾತನಾಡಿರುವ ಪೌರಾಯುಕ್ತ ರಾಜಾರಾಮ್ ಪವಾರ್, ಸವಿತಾ ಸಮಾಜದವರ ಧರಣಿಗೆ ಸ್ಪಂದಿಸಿ ಈಗಾಗಲೇ ಹಲವು ಬಾರಿ ಪರಿಶೀಲನೆ ನಡೆಸಲಾಗಿದೆ. ನಾವು ನಿಯಮದಂತೆ ಕಾರ್ಯನಿರ್ವಹಿಸುತ್ತಿದ್ದೇವೆ. ನಿರಾಪೇಕ್ಷಣಾ ಪತ್ರ ಪಡೆಯದಿದ್ದರೆ, ಲೈಸೆನ್ಸ್ ಪಡೆಯದಿದ್ದರೆ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದಿದ್ದಾರೆ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.